ಸರ್, ಈಗೇನು ನಮ್ಮ 15% ಅಲೆಮಾರಿ ಮೀಸಲಾತಿ ಇತ್ತು, ಅದನ್ನು 17%ಗೆ ಜಾಸ್ತಿ ಮಾಡಿದರು. ಸಂತೋಷವಾದ ವಿಚಾರನೇ. ಆದರೆ 17% ಮೀಸಲಾತಿನ ನಾವು ಇಟ್ಕೊಂಡು ಕೂಡ ಇಲ್ಲಿವರೆಗೂ ಕೂಡ 49 ಅಲೆಮಾರಿ ಜನಾಂಗದಲ್ಲಿ 10 ಅಲೆಮಾರಿ ಜನಾಂಗಗಳ ಸಮುದಾಯಗಳು ಇನ್ನೂ ಕೂಡ ಒಂದೇ ಒಂದು P1 ಕೆಲಸ ಕೂಡ ತಗೊಳ್ಳೋದಕ್ಕಾಗಿಲ್ಲ. ನಾವು ಸಿದ್ದರಾಮಯ್ಯನ ಹೃದಯವಂತರು ಅಂತ ಅಂದ್ಕೊಂಡಿದ್ವಿ, ಸಾಮಾಜಿಕ ಕಳಕಳಿ ಇದೆ ಅವರಿಗೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಆದರೆ ಈ ರೀತಿ ಅಲೆಮಾರಿಗಳನ್ನ ಬೀದಿಗೆ ತಂದು ಈ ರೀತಿ ಅಲಿಸ್ತಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ನಾವು ಅಂತ ಅಂದ್ಕೊಂಡಿರಲಿಲ್ಲ. ಅವ್ರು ನಿಜವಾಗ್ಲೂ ಹೃದಯಹೀನರಾಗಿದ್ದಾರೆ. ಇವತ್ತು ಸರ್ಕಾರ ಏನೇ ಅವರು ಜವಾಬ್ದಾರಿ, ಏನೇ ಸಾಮಾಜಿಕ ಕಳಕಳಿ ಅವ್ರು ಏನೇ ಸರ್ಕಾರ ಮಾಡಿದ್ರು ಕೂಡ ಇಂಥ ಭಿಕ್ಷೆ ಬೇಡ್ತಕ್ಕಂಥ ಜನಗಳಿಗೆ ಮನೋರಂಜನೆ ಕೊಡ್ತಕ್ಕಂಥ ಮಹಾಭಾರತ ರಾಮಾಯಣಗಳನ್ನ ಇವತ್ತಿಗೂ ಕೂಡ ಶಿಳ್ಳೆಕೇತ ದೊಂಬೆದವ್ರ ಸಮುದಾಯ ಇರ್ಬೋದು, ಸುಳ್ಳಾಡ್ಸಿದ ಸಮುದಾಯ ಇರ್ಬೋದು, ಬುಡ ಜಂಗಮ ಇರ್ಬೋದು, ಬುಡಗನ್ ಜಂಗಮ ಇರ್ಬೋದು, ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಲಿ ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಪ್ರದಾಯಗಳಿಗೆ ಗೌರವಗಳನ್ನ ಕೊಟ್ಕೊಂಡು ಕೊಡುಗೆನ, ತಮ್ಮದೇ ಆದ ಕೊಡುಗೆಗಳನ್ನ ಕೊಟ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇವತ್ತು ಒಂದು ಜಾನುವಾರುಗಳಿಗಾದ್ರೂ ದನದ ಕೊಟ್ಟಿಗೆ ಇರುತ್ತೆ, ಜಾನುವಾರುಗಳಿಗೆ ದನದ ಕೊಟ್ಟಿಗೆ ಇರುತ್ತೆ. ಆದರೆ ನಮ್ಮ ಅಲೆಮಾರಿಗಳಿಗೆ ಇನ್ನೂ ಕೂಡ ಒಂದು ನೆಲೆ ಇಲ್ಲ, ಒಂದು ಮನೆ ಇಲ್ಲ. ಅಂಥದ್ರಲ್ಲಿ ಇವ್ರು ತಗೊಂಡೋಗಿ ನಮ್ಮನ್ನ ಮತ್ತೆ ಸ್ಪರ್ಶ ಜಾತಿಗಳ ಜೊತೆಗೆ ಅಲ್ಲಿ ಮುಖ್ಯವಾಗಿ 4 ಏನೋ ಸಮುದಾಯಗಳಿದ್ದಾವೆ, ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಗಳ ನಡುವೆ ನಾವು 40,000, 50,000, 30,000 ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಅಲೆಮಾರಿಗಳನ್ನ ತಗೊಂಡೋಗಿ ನೀವು ಸೇರಿಸಿದ್ರೆ ನಾವು ಯಾವ ರೀತಿ ಅವ್ರ ಜೊತೆ ಹೊಡೆದಾಡೋಕ್ಕಾಗುತ್ತೆ, ಯಾವ ರೀತಿ ಅವ್ರ ಜೊತೆ ಹೋರಾಟ ಮಾಡೋದಕ್ಕಾಗುತ್ತೆ? ಅವ್ರ ಹಣಬಲ ಇದೆ, ತೋಳ್ಬಲ ಇದೆ, ರಾಜಕೀಯ ಬಲ ಇದೆ. ನಮ್ಮ ಅಲೆಮಾರಿಗಳು 49 ಜನ ಅಲೆಮಾರಿಗಳಿದ್ದೀವಿ, ಎಲ್ಲರೂ ಕೂಡ 50,000 40,000, ಅವರೊಂದೊಂದು ಸಮುದಾಯಕ್ಕೆ ಬೆಲೆ ಬರೋದಿಲ್ಲ ನಾವು. ಅಂಥದ್ರಲ್ಲಿ ದಯವಿಟ್ಟು ಸಿದ್ದರಾಮಯ್ಯವರು, ನೀವು ಭಾರತೀಯ ಪ್ರಜೆಗಳಲ್ಲ, ನೀವು ಯಾವುದಕ್ಕೂ ನಿಮ್ಗೆ ಯಾವುದೂ ಸವಲತ್ತುಗಳನ್ನ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ಬರೆದ್ಬಿಟ್ಟು ನಮ್ಮನ್ನ ಪ್ರಜೆಗಳಲ್ಲ ಅಂತ ಹೇಳ್ಬಿಟ್ಟು ಡಿಕ್ಲೇರ್ ಮಾಡಿಬಿಡ್ಲಿ. ಯಾಕೆ ಈ ರೀತಿ ನಮ್ಮನ್ನ ಹಿಂಸೆ ಪಟ್ಟು ತಗೊಂಡೋಗಿ ಸ್ಪರ್ಶ ಜಾತಿಗಳ ಜೊತೆ ನಾವು ಅಸ್ಪೃಶ್ಯರು, ನಮ್ಮನ್ನ ಮುಟ್ಟಿಸ್ಕೊಳ್ಳಲ್ಲ, ನಮ್ಮನ್ನ ಇದು ಮಾಡೋದಿಲ್ಲ, ಊರೊಳಗೆ ಸೇರ್ಸೋದಿಲ್ಲ, ಊರಿಂದ ಹೊರಗಡೆ ಗುಡ್ಸ್ಲು ಹಾಕೊಂಡು ಟೆಂಟ್ ಹಾಕೊಂಡು ಬೀದಿಗಳಲ್ಲಿ ಜೀವನ ಮಾಡ್ತಾ ಬರ್ತಾ ಇದ್ದೀವಿ ಅಂತ ನಮ್ಮ ಸಮುದಾಯಗಳನ್ನ ತಗೊಂಡು ಬಂದು ಮತ್ತೆ ಮತ್ತೆ ನಮ್ಮನ್ನ ಹಿಂದೆ ತಳ್ಳೋಂಥ ಕೆಲಸಗಳು 70 ವರ್ಷ ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಅದನ್ನೇ ಮಾಡ್ತಾ ಹೋದ್ರೆ ನಾವು ಮುಂದೆ ಬರೋದು ಹೇಗೆ? ಈ ಸಮಾಜ ಮುಂದುವರಿಯೋದು ಹೇಗೆ? ಆ ಸಮಾಜದಲ್ಲಿ ತಾರತಮ್ಯ ಹೋಗೋದು ಹೇಗೆ? ದಯವಿಟ್ಟು ಸಿದ್ದರಾಮಯ್ಯವರಾಗಲಿ, ಅವ್ರ ಸಚಿವ ಸಂಪುಟ ಎಲ್ಲರೂ ಕೂಡ ಇದನ್ನು ಗಮನಿಸಿ ದಯವಿಟ್ಟು ಅಲೆಮಾರಿಗಳ ಕೂಗನ್ನ ಆಲಿಸಬೇಕು. ನಮಗೆ ಸಂವಿಧಾನಬದ್ಧವಾಗಿ ಅಸ್ಪೃಶ್ಯರಿಗೆ ಏನು ನಮಗೆ ದಕ್ಕಬೇಕಾಗಿದೆಯೋ, ಈ ಭಾರತದಲ್ಲಿ ನಮಗೆ ಕಟ್ಟ ಕಡೆ ಪ್ರಜೆಗೆ ನ್ಯಾಯ ಸಿಗಬೇಕು ಅಂತಂದ್ರೆ ನಮ್ಮ ಅಲೆಮಾರಿಗಳಿಗೆ 1% ಮೀಸಲಾತಿಯನ್ನು ಸಿದ್ದರಾಮಯ್ಯವ್ರು ಕೊಡಲೇಬೇಕು. ಸಿದ್ದರಾಮಯ್ಯ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು.